Hi, hello, ನಮಸ್ಕಾರ. Welcome to tv19 Kannada. ನಾನು ಪವಿತ್ರ. ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ ಪ್ರತಿಯೊಬ್ಬರಿಗೂ ಕೂಡ ವೆರಿ ಸ್ಪೆಷಲ್. ಅದರಲ್ಲೂ ಈ ಸಂಕ್ರಾಂತಿ ಹಬ್ಬನ ಈ ಮಂಡ್ಯದ ಭಾಗದಲ್ಲಿ ಸೆಲೆಬ್ರೇಟ್ ಮಾಡೋದು ಅಂದ್ರೆ ಅಷ್ಟೇ ಖುಷಿ. ಸೊ ಇವತ್ತಿನ ಸಂಭ್ರಮನ ಮತ್ತಷ್ಟು ಹೆಚ್ಚು ಮಾಡೋದಕ್ಕೆ ಸ್ಪೆಷಲ್ ಗೆಸ್ಟ್ ಇವತ್ತು ನನ್ನ ಜೊತೆ ಜಾಯಿನ್ ಆಗ್ತಾ ಇದ್ದಾರೆ. ಅವರು ಕೂಡ ನಮ್ಮ ಮೈಸೂರಿನ ಹುಡುಗಿ. ಸೊ ಈ ಭಾಗದಲ್ಲಿ ಹಬ್ಬ ಹೇಗಾಗುತ್ತೆ ಅನ್ನೋ ಅನುಭವ ಅವ್ರಿಗೂ ಇದೆ ಅಂಡ್ ಅದನ್ನ ಎಕ್ಸ್ಪೀರಿಯನ್ಸ್ ಕೂಡ ಮಾಡಿದ್ದಾರೆ. ಅಂಡ್ ವೆರಿ ಸ್ಪೆಷಲಿ ಇವತ್ತು ಅವ್ರು ನಮ್ಮ ಜೊತೆ ಜಾಯಿನ್ ಆಗ್ತಾ ಇರೋದು ಖುಷಿ ವಿಚಾರನೇ. ಸೊ ಮೊದಲಿಗೆ ರಾಧ್ಯ ಅವರನ್ನ welcome ಮಾಡ್ಕೊಳ್ತೀನಿ. Welcome ಮಾಡ್ಕೊಳ್ತಾ ಅವ್ರ ಜೊತೆ ಮಾತನಾಡ್ತಾ ಹೋಗೋಣ. ನಮಸ್ತೆ, welcome to my show.
ನಮಸ್ತೆ, thank you so much.
Thank you. Happy Sankranti.
Thank you, happy Sankranti and happy new year ನಿಮಗೆ.
Thank you. ನಿಮಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
Thank you.
So ಈ ವರ್ಷ ಓಪನಿಂಗ್ ಅಲ್ಲೇ ಸೊ ಹಬ್ಬದ ದಿವಸ ನಾವು ಮೀಟ್ ಆಗಿದ್ದೀವಿ. ಸೊ ಫಾರ್ that ನಾನು ಹ್ಯಾಪಿ. ಸೊ ನಿಮ್ಗೆ ಹೇಗೆ ಅನಿಸ್ತಾ ಇದೆ?
ನಾನು ತುಂಬ ಖುಷಿಯಾಗಿದ್ದೀನಿ because 2025 ನಮಗೆ ಹೊಸ ವರ್ಷ ಬಂತು, ಹೊಸ ಫಸ್ಟ್ ಹಬ್ಬ ನಮಗೆ ಸಂಕ್ರಾಂತಿ.
ಹೌದು.
ಆ್ಯಂಡ್ ಇಷ್ಟು ವಿಭಿನ್ನವಾಗಿ ಇಲ್ಲಿ ಮಾಡಿರೋದು ಆ್ಯಂಡ್ ಮಂಡ್ಯ ಜನತೆ ಜೊತೆ ಮಾಡಿರೋದು ತುಂಬಾ ಖುಷಿ ಕೊಟ್ಟಿದೆ. I think ನನಗೆ ಮಂಡ್ಯ ಅಂದರೆ ತುಂಬ ಸ್ಪೆಷಲ್ ಬಾಂಡಿಂಗ್ ಇದೆ, ಯಾಕಂದರೆ ನನ್ನ ಮೊದಲನೇ ಸಿನಿಮಾ ಶೂಟಿಂಗ್ ನಡೆದಿದ್ದು ಮಂಡ್ಯಲ್ಲಿ.
ವಾವ್.
ಸೊ I think ನನ್ಗನ್ಸುತ್ತೆ ಅವರೆಲ್ಲ ತುಂಬ ಸ್ವೀಟ್ ಇದ್ದಾರೆ, ತುಂಬ ಅಂದರೆ ಎಷ್ಟು ಮುಗ್ಧತೆ ಇದೆ. ಸೊ ತುಂಬ ಖುಷಿ ಆಗುತ್ತೆ ಅವ್ರ ಜೊತೆ ಸ್ಪೆಂಡ್ ಮಾಡಿ.
ಫಸ್ಟ್ ಮೂವಿ ಇಲ್ಲೇ ಶೂಟ್ ಅಂತಂದ್ರೆ you never say no ಅನ್ಸುತ್ತಲ್ವಾ ಮಂಡ್ಯಕ್ಕೆ ಬರಕ್ಕೆ?
ಡೆಫಿನೆಟ್ಲಿ, ಅದಕ್ಕೆ ನಾನು ಇವತ್ತು ಬಂದಿರೋದು.
ಸೊ ಯೂಶುವಲಿ ಸಂಕ್ರಾಂತಿ ಅಂದ ತಕ್ಷಣ ನಿಮ್ಗೆ ಯಾವ ವರ್ಷದ ಸಂಕ್ರಾಂತಿ ಅಥವಾ ಚಿಕ್ಕ ವಯಸ್ಸಿಂದ ಹೇಗ್ ನೆನಪಾಗುತ್ತೆ?
ಸಂಕ್ರಾಂತಿ ಅಂದ್ರೆ ನನ್ಗೆ ಚಿಕ್ಕ ವಯಸ್ಸಲ್ಲೆಲ್ಲ ಸ್ವಲ್ಪ ಜಾಯಿಂಟ್ ಫ್ಯಾಮಿಲಿಲಿ ಇದ್ವಿ. ಇದು ಸ್ವಲ್ಪ ಇವಾಗ ಹೆಂಗ್ ಹಬ್ಬದ ವಾತಾವರಣ ಬರ್ತಿದೆ ಆ ಥರನೇ ತುಂಬಾ ಹಬ್ಬದ ವಾತಾವರಣ ಇರ್ತಾ ಇತ್ತು.
ಹಾ.
ಸೊ ಎಲ್ಲರೂ ರೆಡಿ ಆಗಿ ಅಂಡ್ ನಮ್ಗೆ ಸಂಜೆ ಹೊತ್ತು ಎಳ್ ಬೀರಕ್ಕಿಂತ ಮುಂಚೆ ಕೂರ್ಸಿ ಆರತಿ ಮಾಡ್ತಾರೆ, ಮಕ್ಳನ್ನೆಲ್ಲ ಕೂರ್ಸಿ.
ಓಕೆ.
ಸೊ ಇದನ್ನ ಆರತಿ ಮಾಡಿಸ್ಕೊಂಡು ನಾವು ಆಕ್ಚುಲಿ ಅವಾಗ ಚಿಕ್ಕ ವಯಸ್ಸಲ್ಲಿ ಸ್ವಲ್ಪ ಓ ನಮ್ಗೊಂಚೂರು ಪಾಕೆಟ್ ಮನಿ ಬರುತ್ತೆ ಅಂತ ವೇಟ್ ಮಾಡ್ತಾ ಇದ್ವಿ. ಸೊ ಅದ್ ಮಾಡ್ಕೊಂಡ್ ಆದ್ಮೇಲಿಂದ ಎಳ್ಳು ಹಂಚಕ್ಕೆ ಅಂತ ಹೋಗ್ತಾ ಇದ್ವಿ ಅಂಡ್ ತುಂಬಾ ಚೆನ್ನಾಗ್ ಆಗ್ತಿತ್ತು.
ಓಕೆ. ಹ್ಮ್
ಅಂಡ್ ಇನ್ನೊಂದ್ ಮೆಮೊರಿ ಏನಂದ್ರೆ, ಇವಾಗ ಕಿಚ್ಚಾಯಿಸಿದ್ರಲ್ಲ ಅದೆಲ್ಲ ನಮ್ ಕಡೆ ಮೈಸೂರ್ ಕಡೆ ನಾನು ನೋಡಿಲ್ಲ.
ಹ್ಮ್
ಬಟ್ ಹಸುನ ಪೂಜೆ ಮಾಡಿ ನಾವು ಅದ್ ಏನಾರು ಒಂದ್ ವಿಶ್ ಮಾಡ್ಕೊಂಡು ಹಸು ಕಾಲ್ ಅಡಿ ನುಗ್ತಾ ಇದ್ವಿ ಚಿಕ್ಕವರಿದ್ದಾಗ.
ಹ್ಮ್ ಹ್ಮ್ ಹ್ಮ್.
ಸೊ ಅದೊಂದ್ ನೆನಪು ಜಾಸ್ತಿ.
ಸೊ ಹಾಗಾದ್ರೆ ಈಗ ಸಿನಿಮಾ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟ ನಂತರ ಸಂಕ್ರಾಂತಿ ಹೇಗಿದೆ?
I think ಈ ವರ್ಷ ಅಂತೂ ತುಂಬಾ ಚೆನ್ನಾಗಿದೆ because I think first time ನಾನು ಈ ತರ ಒಂದು ವಿಭಿನ್ನವಾಗಿ ಸಂಕ್ರಾಂತಿನ ಆಚರಿಸ್ತಾ ಇರೋದು ತುಂಬಾ ಅಂದ್ರೆ ತುಂಬಾ ಖುಷಿ ಕೊಟ್ಟಿದೆ. I am so very happy.
Very nice. ಯಾಕಂದ್ರೆ ಅದು ಎಸ್ಪೆಷಲಿ ಹೆಣ್ಣು ಮಕ್ಳಿಗೆ ಅಂದ್ರೆ ಹಬ್ಬ ಅಂದ್ರೆ ಖುಷಿ. ಯಾಕೆ ಅಂದ್ರೆ ಹಬ್ಬ ಹತ್ರ ಬರ್ತಿದೆ ಅಂದ ತಕ್ಷಣ ಎಲ್ಲಾ ತರ ಪ್ರಿಪ್ರೇಷನ್ ಜೊತೆಗೆ ಒಂದಷ್ಟು ಶಾಪಿಂಗ್ ಇದ್ರಲ್ಲೇ ಬ್ಯುಸಿ ಆಗ್ಬಿಡ್ತೀವಿ ನಾವ್.
ಹೌದು ಹೌದು ಹೌದು, ಅಲಂಕಾರ ಮಾಡ್ಕೊಳ್ಳೋದು.
ಅವತ್ ಚಂದ ಕಾಣ್ಬೇಕು, ಅಲಂಕಾರ ಮಾಡ್ಕೋಬೇಕು ಅಂತ.
ಹೌದು,
ಸೊ ಆ ತರ ನಿಮ್ಗೆ ಇಂಟ್ರೆಸ್ಟ್ ಹೇಗಿದೆ ಈ ರೆಡಿ ಆಗೋ ವಿಚಾರದಲ್ಲಿ? ಹಬ್ಬ ಬಂದ್ರೆ ಹೇಗೆ, ಎಷ್ಟು ಎಕ್ಸೈಟ್ಮೆಂಟ್ ಇರುತ್ತೆ?
ನನ್ಗೆ ಪ್ರತಿಯೊಂದು ಹಬ್ಬನೂ ಎಕ್ಸೈಟ್ಮೆಂಟ್ ಅಲ್ಲಿ ಕಾಯ್ತಾ ಇರ್ತೀನಿ. ಓ ಈ ಹಬ್ಬ ಬರುತ್ತೆ, ಸೊ ಬಟ್ಟೆ ತಗೊಳ್ಳೋದು, ರೆಡಿ ಆಗೋದು. I think ಎಲ್ಲ ಹೆಣ್ಮಕ್ಳಿಗೂ ಅದೊಂದು ಖುಷಿ ಹಬ್ಬ ಆಚರಿಸೋದು.
ಹೌದು.
ಅಂಡ್ ಸಂಕ್ರಾಂತಿ ಅಂತ ಅಂದಾಗ ಒಂಥರ ವಿಶೇಷ, because ವರ್ಷದಲ್ಲಿ ಬರೋ ಮೊದಲನೇ ಹಬ್ಬ ಅಂತ ಇನ್ನೂ ಸ್ವಲ್ಪ ಎಕ್ಸೈಟ್ಮೆಂಟ್ ಜಾಸ್ತಿ ಇರುತ್ತೆ.
ಓಕೆ. ಸಂಕ್ರಾಂತಿ ಅಲ್ಲದೆ ನನಗೆ ಈ ಹಬ್ಬ ಬಂದ್ರೆ ಸಾಕಪ್ಪ ಅಂತ ಕಾಯ್ದಂತ ಹಬ್ಬ ಯಾವ್ದು?
ನಂಗೆ ನವರಾತ್ರಿ ತುಂಬಾ ಇಷ್ಟ, because Mysuru ಆಗಿರೋದ್ರಿಂದ Chamundeshwari ತಾಯಿ.
Correct.
ಸೊ ಅದ್ ಬಿಟ್ರೆ ದೀಪಾವಳಿ, ಎಲ್ಲ ಹಬ್ಬನೂ ತುಂಬಾ ಇಷ್ಟ, ಬಟ್ ಜಾಸ್ತಿ ನವರಾತ್ರಿ ತುಂಬಾ ಇಷ್ಟ ಆಗುತ್ತೆ ನನಗೆ.
Okay, so Radhya ಅವರು ಫಿಲ್ಮ್ ಇಂಡಸ್ಟ್ರಿಗೆ ಎಂಟ್ರಿ ಕೊಡೋದಕ್ಕೂ ಬಿಫೋರ್ ಏನ್ ಮಾಡ್ತಿದ್ರು?
ಓದ್ತಾ ಇದ್ದೆ.
ಸ್ಟಡೀಸ್ ಮುಗಿತಾ ಇದ್ದಂಗೆ ಡೈರೆಕ್ಟ್ ಆಗಿ.
ಹೌದು.
ಸೊ ಸಿನಿಮಾದಲ್ಲಿ ನಟಿಸ್ಬೇಕು ಅನ್ನೋ ಇಂಟ್ರೆಸ್ಟ್ ನಿಮ್ಗೆ ಚಿಕ್ಕ ವಯಸ್ಸಿನಿಂದ ಬಂದಿತ್ತಾ ಹೇಗೆ?
ಅಂದ್ರೆ ನನ್ಗೆ ಚಿಕ್ಕವಳಿಂದನೂ ನಾನು ಹೀರೋಯಿನ್ ಆಗ್ಲೇಬೇಕು ಅನ್ನೋದೊಂದು ಡ್ರೀಮ್ ಇತ್ತು. ಸೊ
ಯಾಕೆ ಚೆನ್ನಾಗಿದ್ದೀನಿ ಮಿರರ್ ಮುಂದೆ ನಿಂತ್ಕೊಂಡಾಗ?
ಇಲ್ಲ, ಚೆನ್ನಾಗಿದ್ದೀನಿ ಅಂತ ಅಲ್ಲ, ಬಟ್ ನಂಗೆ ಗೊತ್ತಿಲ್ಲ, ನನ್ಗೆ I don't know ಯಾಕೆ ಅದ್ ಬಂತು ಅಂತ.
ಮತ್ತೆ? hmm ಹ್ಮ್
ಬಟ್ ನಾನು ಡಿಸೈಡ್ ಮಾಡ್ಬಿಟ್ಟಿದ್ದೆ ನಾನು ಹೀರೋಯಿನ್ ಆಗ್ಬೇಕಂತ. ಅಂಡ್ ಮನೇಲೂ ಹೇಳಿದಾಗ they were very supportive.
ಹ್ಮ್
ಅವಾಗ ಅವಾಗ ಶಿಬಿರ ಸೇರಿಸ್ತಾ ಇದ್ರು, ರಂಗಾಯಣ ಅಂತ ಇದೆ ಮೈಸೂರಲ್ಲಿ.
ಹ್ಮ್
ಸೊ ಆ ಶಿಬಿರಕ್ಕೆ ಸೇರ್ಕೋತಾ ಇದ್ದೆ. ಒಂದಷ್ಟು ಕಲ್ಚರಲ್ ಆಕ್ಟಿವಿಟೀಸ್ ಮಾಡಿ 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 ಅದೇ ರೂಢಿ ಆಗೋಯ್ತು ನನ್ಗೆ.
ಓಕೆ, ಸೊ ಆಪರ್ಚುನಿಟಿ ಸಿಕ್ಕಿದಾಗ ನಿಮ್ಗೆ ಅನ್ಸಿರುತ್ತೆ finally my dream come true ಅಂತ.
ಯಾ, ಅಂದ್ರೆ ಆಪರ್ಚುನಿಟಿ ಸಿಗೋದು ಒಂದೇ ಅಲ್ಲ, ಯಾವಾಗ ನಮ್ಮ ಕ್ಯಾಲಿಬರ್ ನಾವು ತೋರ್ಸ್ಕೋಬಹುದು ಅವಾಗ I think fulfil ಆಗುತ್ತೆ ಆ ಒಂದು ಡ್ರೀಮು.
ಟ್ರೂ.
ಅಲ್ಲಿ ತನಕ will be struggling, fight ಮಾಡ್ತಾ ಇರ್ತೀವಿ. ಒಂದಲ್ಲ ಒಂದಿನ ಜನ ಅಪ್ರಿಶಿಯೇಟ್ ಮಾಡ್ತಾರೆ ಅಥವಾ ಜನಕ್ಕೆ ನಮ್ಮ ಆಕ್ಟಿಂಗ್ ರೀಚ್ ಆಗುತ್ತೆ ಅಂತ. ಸೊ I think ಆ ಒಂದು ಹಂತದಲ್ಲಿ ಇದೀನಿ, ನೋಡ್ಬೇಕು ಹೆಂಗಾಗುತ್ತೆ.
ಎಸ್, ಈಗ ಸಿನಿಮಾ ಇಂಡಸ್ಟ್ರಿಗೆ ಬರೋದಕ್ಕೂ ಮುಂಚೆ ನಾವು ನಮ್ಮ ರಿಲೇಟಿವ್ಸ್, ಫ್ರೆಂಡ್ ಸರ್ಕಲ್ ಅನ್ನೋದು ಬಿಟ್ಟು ನಾವು ಹೊರಗಿನ ಪ್ರಪಂಚಕ್ಕೆ ಪರಿಚಯ ಇರಲ್ಲ.
ಹೌದು,
ಬಟ್ ನೀವು ಸಿನಿಮಾ ಒಂದು ಮಾಡಿದ ತಕ್ಷಣ ಸಾಕಷ್ಟು ಜನ ನಿಮ್ಮನ್ನ ಗುರ್ತಿಡಿತಾರೆ, ಮಾತಾಡಿಸ್ತಾರೆ. ಸೊ ನೀವೇನ್ ಅನ್ಕೊಂಡಿದ್ರಿ ನಾನು ಹೀರೋಯಿನ್ ಆಗ್ಬೇಕು ಅಂತ, ಅದೇ ತರ ಆಗಿರ್ತೀರಾ. ಬಂದ್ ಮಾತಾಡಿಸಿದಾಗ ನಿಮ್ಗೆ ಹೇಗ್ ಅನ್ಸುತ್ತೆ, ಫೀಲಿಂಗ್ ಹೇಗಿದೆ ಬಿಫೋರ್ ಅಂಡ್ ಆಫ್ಟರ್?
ತುಂಬಾ ಖುಷಿ ಅನ್ಸುತ್ತೆ, because ಅದೊಂಥರ ಚಂದ ಫೀಲಿಂಗ್ ಅದು.
ಯಾ.
ಜನ ಎಲ್ಲ ಗುರುತಿಸಿ ಮಾತಾಡ್ಸಿದಾಗ ಓಕೆ ಎಷ್ಟೊಂದ್ ಪ್ರೀತಿ ತೋರಿಸ್ತಾರೆ. ಅಂಡ್ ಅವ್ರು ಕೊಡೋ ಪ್ರೀತಿ ಇದೆಯಲ್ಲ, ಅದು ತುಂಬಾ ಜೆನ್ಯೂನ್ ಆಗಿರುತ್ತೆ. ಸುಮ್ನೆ ಏನೋ ಒಂದು ಈಗ ಫ್ಯಾಮಿಲಿ ಅಥವಾ ಯಾರೋ ರಿಲೇಟಿವ್ಸ್ ಆದ್ರೆ ನಮಗೆ ಗೊತ್ತಾಗುತ್ತೆ, ಬಟ್ ನಿಜವಾಗ್ಲೂ ಅವ್ರು ಬಂದು ಖುಷಿಯಿಂದ ಮಾತಾಡ್ಸ್ತಾರೆ ಅಂಡ್ ಏನೋ ಒಂದ್ ವಿಶ್ ಮಾಡಿ ಹರಿಸ್ತಾರೆ. I think ಅದೆಲ್ಲ ತುಂಬಾ ಖುಷಿ ಕೊಡುತ್ತೆ.
ಸೊ ಯಾವ ರೀತಿಯ ಸಿನಿಮಾಗಳನ್ನ ನೀವು ತುಂಬಾನೇ ಇಷ್ಟಪಡ್ತೀರಾ?
ನನ್ಗೆ ಆಕ್ಚುಲಿ ಕ್ರೈಮ್ ಥ್ರಿಲ್ಲರ್ಸ್ ಇಷ್ಟ. ಅದ್ ಬಿಟ್ರೆ ಲವ್ ಸ್ಟೋರಿ ಅಥವಾ ಪೌರಾಣಿಕ ಸಿನಿಮಾಗಳು ತುಂಬಾ ಇಷ್ಟ ಆಗುತ್ತೆ.
ಓಕೆ ಓಕೆ, ಹೀರೋಯಿನ್ ಪಾತ್ರ ಅಲ್ಲದೆ ಯಾವ್ದಾದ್ರು ಒಂದು ಪಾತ್ರ ನಾನು ನಿಭಾಯಿಸ್ಬೇಕು ಅಂತದೊಂದು ನೆಗೆಟಿವ್ ರೋಲ್ ಇರ್ಬೋದು ಅಥವಾ ಮತ್ತೊಂದು ಯಾವ ತರ ಇಂಥದ್ದೊಂದು ಪಾತ್ರ ಮಾಡ್ಬೇಕು ಅನ್ನೋದಾದ್ರೆ ಯಾವ ಪಾತ್ರ ನಿಮ್ ತಲೆಯಲ್ಲಿದೆ?
ನನ್ಗೆ ಯೂಶಲಿ ನಂಗೆ ಗೊತ್ತಿಲ್ಲ, I think anti heroine ಮಾಡ್ಬೇಕಂತ ನಂಗೆ ತುಂಬಾ ಆಸೆ ಇದೆ.
ಹೌದಾ?
ಲೈಕ್ ಅಂದ್ರೆ ಒಂದೇ ಶೇಡಲ್ಲಿ ನೋಡ್ಕೊಳ್ಳೋಕ್ಕಿಂತ ಸಮಥಿಂಗ್ ಡಿಫ್ರೆಂಟ್.
ಕರೆಕ್ಟ್.
ಇವಾಗ ನನ್ನ ನೋಡಿದ್ರೆ ಬರೀ ಹೋಮ್ಲಿ ಅಂತ ಅನ್ಕೊಳ್ಳೋಕ್ಕಿಂತ ಸಮಥಿಂಗ್ ಡಿಫ್ರೆಂಟ್ ಮಾಡ್ಬೇಕು ಅನ್ನೋದೊಂದು ಆಸೆ ಇದೆ.
ಓಕೆ,
ಅಂಡ್ I think ಆಪ್ತ ಮಿತ್ರ ಅಲ್ಲಿ ಬರೋ ಸೌಂದರ್ಯ ಮ್ಯಾಮ್ದು ಆ ಥರ ಕೆಲವೊಂದು ಪಾತ್ರಗಳು ತುಂಬಾ ಮನ್ಸಲ್ಲಿ ಉಳಿಯುವಂತ ಪಾತ್ರಗಳಿರುತ್ತೆ. ಸೊ ಆ ಥರ.
correct correct. So ಅಂಥದ್ದೊಂದು ಪಾತ್ರ ನಿಮಗೆ ಸಿಗಲಿ.
Thank you, thank you so much.
And so ಈಗ ರೀಸೆಂಟಾಗಿ ಒಂದು 2-3 ಸಿನಿಮಾಗಳನ್ನ ಮುಗಿಸಿದ್ರಿ, ರಾಣಿ, ರೀಸೆಂಟ್ ಆಗಿ ಮುಗ್ದಿದಂಥದ್ದು. ಸೊ ನಿಮ್ಮ ನೆಕ್ಸ್ಟ್ ಪ್ರಾಜೆಕ್ಟ್ ಆಗಲಿ ಅಥವಾ ನಿಮ್ಮ ಇಂಟ್ರೆಸ್ಟ್ ಆಗಲಿ ಯಾವ ರೀತಿಯಾಗಿ ಯಾವ ಕಡೆ ಇದೆ?
ಇಂಟ್ರೆಸ್ಟ್ ಯಾವಾಗ್ಲೂ ನನ್ನ ಸಿನಿಮಾ ಕಡೆನೇ ಇರುತ್ತೆ. I think ಅದು ಯಾವತ್ತೂ ಹೋಗಲ್ಲ.
Okay,
ಬಟ್ ಸದ್ಯಕ್ಕೆ ಅಂದ್ರೆ looking for a best script. ಯಾಕಂದ್ರೆ I think I have to prove myself. ಇಲ್ಲಿ ಏನು ಬ್ಯಾಕ್ಗ್ರೌಂಡ್ ಇಲ್ಲದೆ ಅಥವಾ ಏನೋ ಒಂದು ಸಪೋರ್ಟ್ ಇಲ್ಲದೆ ಬಂದಾಗ I think ನಮಗೆ ನಾವೇ ರೂಟ್ ನೋಡ್ಕೋಬೇಕಾದ್ರೆ ತುಂಬಾ ಯೋಚನೆ ಮಾಡಿ ತುಂಬಾ ಒಂದೊಂದು ಹೆಜ್ಜೆನೂ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಂತ ನನ್ಗನ್ಸುತ್ತೆ.
correct,
ಸೊ I think ಜನಕ್ಕೆ ರೀಚ್ ಆಗಕ್ಕೆ ಆ್ಯಂಡ್ ಎಲ್ಲರ ಮನೆಗೆ ತಲುಪಕ್ಕೆ ಏನ್ ಮಾಡ್ಬೇಕು, I think ಆ ಪ್ರಯತ್ನದಲ್ಲಿದ್ದೀನಿ. ಸೊ ಡೆಫಿನೆಟ್ಲಿ ಒಳ್ಳೆ ಸಿನಿಮಾ ಮುಖಾಂತರ ಬರುತ್ತೆ.
very nice. If not cinema ಏನಾಗಿರ್ತಿದ್ರು ರಾಧ್ಯ? ಯಾವ ಫೀಲ್ಡ್ ಅಲ್ಲಿ ಇರ್ತಾ ಇದ್ರು?
ನನಗೆ ಚಿಕ್ಕವಳಿಂದ ಸಿನಿಮಾ ಬಿಟ್ಟು ಬೇರೆ ಏನು ಯೋಚನೆ ಮಾಡಿಲ್ಲ. ಸೊ
ಯೂಶಲಿ ಮನೇಲಿ ಏನಾದ್ರೂ ಒಂದು ಕೇಳ್ತಾ ಇರ್ತಾರೆ, ತುಂಬ್ತಾ ಇರ್ತಾರೆ ನಮ್ಗೆ ಹಿಂಗೆ ಆಗ್ಬೇಕು ಅಂತ, ಅವ್ರಿಗೆ ಒಂದಷ್ಟು ಕನ್ಸಿರುತ್ತೆ ಪೇರೆಂಟ್ಸ್ಗೆ.
ಹಾ ಹಾ ಹಾ
ಸೊ ಆ ತರ.
ನಮ್ಮಮ್ಮಂಗೆ ನಾನು ಅದೇ ಹೇಳಿದ್ನಲ್ಲ, ಚಿಕ್ಕ ವಯಸ್ಸಲ್ಲೇ ಹೇಳ್ಬಿಟ್ಟಿದ್ದೆ I want to be heroine ಅಂತ. ಸೊ ನಮ್ಮಮ್ಮ ಏನು ಆ ಥರ ಎಲ್ಲ, ಆಕ್ಚುಲಿ ಅಮ್ಮನೇ ಯಾಕೆ ನೀನು ಹೀರೋಯಿನ್ ಆಗ್ಬೇಕಂದ್ರೆ ಮತ್ತೆ ಯಾಕೆ ಇಷ್ಟೊಂದೆಲ್ಲ ಹೈಯರ್ ಸ್ಟಡೀಸ್ ಮಾಡ್ತಾ ಇದೀಯ, ಆರಾಮಾಗಿರು ಅಂತ ಹೇಳ್ತಿದ್ರು.
ಓಕೆ
So they are very supportive in that.
Okay, ನಿಮ್ಮ qualification?
Computer science B.
Okay, computer science BA ಮುಗಿಸ್ಬಿಟ್ಟು ಇಲ್ಲಿ ಹೀರೋಯಿನ್. ಕೆಲವೊಮ್ಮೆ ಏನಾಗುತ್ತೆ, ನಾವು ಓದಿದ್ದಕ್ಕೂ ಮಾಡೋ ಕೆಲ್ಸಕ್ಕೂ ಸಂಬಂಧನೇ ಇರಲ್ಲ.
ಹೌದು, ಕರೆಕ್ಟ್.
ಸೊ ಈ ತರ ಟ್ರೈನಿಂಗ್ಸ್ ಎಲ್ಲ ತಗೊಳ್ಳೋದು ಅದೆಲ್ಲ ನೀವು ಅಟೆಂಡ್ ಮಾಡ್ತಾ ಇದ್ರಾ?
ಹಾ, ಲೈಕ್ ರಂಗಾಯಣದಲ್ಲಿ ನಾನು ನಾಟಕಗಳು ಮಾಡ್ತಿದ್ದೆ.
ಹ್ಮ್
ಅದಾದ ನಂತರ ನಾಗತಿಹಳ್ಳಿ ಚಂದ್ರಶೇಖರ್ ಸರ್ ಕ್ಲಾಸಲ್ಲಿ ಇಂಟೆನ್ಸಿವ್ ಕೋರ್ಸ್ ಮಾಡಿದೆ.
ಹ್ಮ್
ಅದಾದ ತಕ್ಷಣ ಸಿನಿಮಾ ಸಿಕ್ಕಿದ್ದು.
ಓಕೆ
ಸಿನಿಮಾದಲ್ಲೇ ತುಂಬಾ ಕಲಿಯೋದಿರುತ್ತೆ. I think ಒಂದ್ ಒಂದ್ ಟೀಮಲ್ಲೂ ತುಂಬಾ ಕಲಿತಾ ಹೋಗ್ತೀವಿ. ಸೊ ಆ ಒಂದು ಕಲಿಕೆಯಲ್ಲಿದ್ದೀನಿ.
ಓಕೆ. ಕೆಲವೊಮ್ಮೆ ನಾವು ಇಂಥದೇ ಒಂದು ಫೀಲ್ಡ್ ಅಲ್ಲಿ ಕೆಲಸ ಮಾಡ್ಬೇಕು ಅಂತ ಅಂದಾಗ ಕೆಲವೊಬ್ರು ಕೆಲವೊಬ್ಬರನ್ನ ಇನ್ಫ್ಲೂಯೆನ್ಸ್ ಮಾಡಿರ್ತಾರೆ. ಸೊ ನಿಮ್ಮನ್ನ ಇನ್ಫ್ಲೂಯೆನ್ಸ್ ಮಾಡಿದ್ ಯಾರು ಸಿನಿಮಾ ಬರೋದಕ್ಕೆ?
ನನಗೆ ಪುನೀತ್ ರಾಜ್ಕುಮಾರ್ ಸರ್. I think ನನಗೆ, I think ಇವತ್ತು ನಾನು ಇಲ್ಲಿರೋದಕ್ಕೆ, ಇವತ್ತಿಷ್ಟು ಕಷ್ಟಪಟ್ಟು ನಟಿಯಾಗಿ ನಿಂತ್ಕೊಳ್ಳೇಬೇಕು ಅಂತ ಸ್ಟ್ರಾಂಗ್ ಆಗಿ ಅನ್ಕೊಂಡಿರೋದು ನಾನು ಪುನೀತ್ ರಾಜ್ಕುಮಾರ್ ಸರ್ ಇಂದ.
ಹ್ಮ್
ಸೊ I think ಅವ್ರು ನನಗೆ biggest inspiration, like role model, everything.
Hmm
And ಅದ್ರ ಜೊತೆಗೆ ನನಗೆ ನಟಿಯರಲ್ಲಿ ಹೇಳ್ಬೇಕಂದ್ರೆ ನಂಗೆ ಸೌಂದರ್ಯ ಮ್ಯಾಮ್ ತುಂಬಾ ಇಷ್ಟ. ಅದ್ರ ಜೊತೆಗೆ ರಮ್ಯಾ ಮ್ಯಾಮ್. I think ಇವರಿಬ್ರು ತುಂಬಾ, ಅಂದ್ರೆ ರಮ್ಯಾ ಮ್ಯಾಮ್ ಬಂದ್ರೆ ನನಗೆ ಸ್ಕ್ರೀನ್ ಇಂದ ಹಿಂಗೆ ಮೂವ್ ಮಾಡೋಕ್ಕಾಗಲ್ಲ, ನನ್ನ ಕಣ್ಣ ಹೋಗೋದೇ ಇಲ್ಲ, ಅಷ್ಟು ಇಷ್ಟ ಅವರು.
ಕಣ್ ಸೈಡ್ಗೆ ಹೋಗೋದೇ ಇಲ್ಲ.
And Soundarya ma'am, I think ಅವ್ರ ನಟನೆ ಮತ್ತೆ ಅವರ beauty, everything, she is all in one.
okay.
And Radhika Pandit ma'am, of course, ಅವರು ಇದ್ದಂಥ ರೀತಿ, ಅವರು ನಮಗೆ ತೋರಿಸ್ಕೊಟ್ಟಿರುವಂಥ ರೀತಿ, ಹೇಗೆ ಸಿನಿಮಾ ಅಲ್ಲಿ ಇಷ್ಟು ಚೆನ್ನಾಗಿರ್ಬೋದು ಅಂತ.
ಹ್ಮ್
ಸೊ ಅವರು ಇಷ್ಟ.
ಓಕೆ. ಸೊ ಈವರೆಗೂ ನೀವು ನೋಡಿದಂತಹ ಕನ್ನಡ ಸಿನಿಮಾಗಳಲ್ಲಿ ಇಂಥದ್ದೊಂದು ಸಿನಿಮಾ ನನಗೆ ಫೇವ್ರೆಟ್ ಅನ್ನೋದಾದ್ರೆ ಯಾವ್ದು?
ಇದು ಕಷ್ಟ.
ನನಗೆ ಅಪ್ಪು ಸರ್ದು ಪರಮಾತ್ಮ ಸಿನಿಮಾ ತುಂಬಾ ಇಷ್ಟ.
ಓಕೆ.
ಅಂಡ್ ಅಮೃತಧಾರೆ ಸಿನಿಮಾ ತುಂಬಾ ಇಷ್ಟ. I think apart from that ಎಲ್ಲ ಸಿನಿಮಾ ಇಷ್ಟ, ಬಟ್ ಇದೆರಡು ತುಂಬಾ ಮನ್ಸಿಗೆ ಹತ್ತಿರ ಆಗಿರೋ ಸಿನಿಮಾ.
ಓಕೆ, ಸೊ ಸಿನಿಮಾದಲ್ಲೇ ಇಂಟ್ರೆಸ್ಟ್ ಇರೋದ್ರಿಂದ ನೀವು ಸಿನಿಮಾ ಒಳ್ಳೆ ಪ್ರಾಜೆಕ್ಟ್ ನ ನೋಡ್ತಾ ಇದ್ರಿ. ಸೊ ಅದು ಬಿಟ್ಟು ಬೇರೆ ನಿಮ್ಮ ಆಕ್ಟಿವಿಟೀಸ್ ಏನಿರುತ್ತೆ, ಯಾವ್ದ್ರಲ್ಲಿ ಬಹಳ ಇಂಟ್ರೆಸ್ಟ್ ಇರುತ್ತೆ, ಹಾಬೀಸ್ ಏನು?
ಹಾಬೀಸ್ ಡ್ಯಾನ್ಸ್ ಆಡೋದು.
ಓಕೆ.
ಡ್ಯಾನ್ಸ್ ತುಂಬಾ ಇಷ್ಟ ನನಗೆ. ಸ್ವಲ್ಪ ಫ್ರೀ ಇದ್ದಾಗ, ಇಲ್ಲ ಬೇಜಾರಾದಾಗ, ಇಲ್ಲ ಖುಷಿ ಆದಾಗ ಎಲ್ಲ ಟೈಮ್ ರೂಮಲ್ಲಿ ಲಾಕ್ ಹಾಕೊಂಡು ಡ್ಯಾನ್ಸ್ ಆಡ್ತಾ ಇರ್ತೀನಿ.
ಓಕೆ.
ಅಂಡ್ ಅಷ್ಟೇ, ಅದ್ ಬಿಟ್ರೆ ಇನ್ನೇನು ಜಾಸ್ತಿ ಏನು ಮಾಡಲ್ಲ. I think ಜಾಸ್ತಿ ಸಿನಿಮಾಗಳನ್ನ ನೋಡ್ತೀನಿ, ಸ್ವಲ್ಪ ಪ್ರಿಪೇರ್ ಆಗಬೇಕು ಅಂತ. ಸೊ that ಸ್ವಲ್ಪ ಹೋಮ್ವರ್ಕ್ ಇರಬೇಕು ಅನ್ನೋ ಕಾರಣಕ್ಕೆ ಸಿನಿಮಾಗಳು ನೋಡ್ತೀನಿ, ಡ್ಯಾನ್ಸ್ ಆಡ್ತೀನಿ ಅಷ್ಟೇ.
ಓಕೆ. ರಾಧ್ಯ ಹಾಗಿದ್ರೆ ಇಂಟ್ರೋವರ್ಟಾ ಅಥವಾ ಹೇಗೆ?
ನಾನು ಇಂಟ್ರೋವರ್ಟ್ ಅಲ್ಲ, I am reserved.
Okay.
But ನನ್ ತುಂಬಾ ಲೈಕ್ ಇವಾಗ ನೋಡಿ, ನನ್ಗೆ ನೀವು ಇಷ್ಟ ಆದ್ರೆ ನಾನು ತುಂಬಾ ಮಾತಾಡ್ತೀನಿ, ಆಯ್ತಾ? ಸೊ ಹಾಗೆ ನಾನು ಅಂದ್ರೆ ನನ್ಗೆ ಅಕಸ್ಮಾತ್ if I feel ಯಾರು ತುಂಬಾ ಟಾಕ್ಸಿಕ್ ಇದ್ದಾರೆ ಅಥವಾ ಜೆಲಸಿ ಇದೆ ಅಂತ, I stay away from them ಅಷ್ಟೇ.
ಓಕೆ, ನೈಸ್.
<laughs>
ವೆರಿ ಶಾರ್ಟ್ ಟೈಮಲ್ಲಿ ತುಂಬಾ ವಿಚಾರಗಳನ್ನು ಶೇರ್ ಮಾಡ್ಕೊಂಡ್ರಿ.
Yeah, thank you, thank you so much.
Thank you so much. ಮತ್ತೆ ಮತ್ತೆ ಸಿಗ್ತಾ ಇರೋಣ. so ನಿಮ್ಮ ಬಗ್ಗೆ ಇನ್ನೊಂದಷ್ಟು ಮಾತಾಡೋಣ. So ಸದ್ಯಕ್ಕೆ thank you so much and all the very best.
Thank you, thank you,
So ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇರುವಂಥ ಒಳ್ಳೆ ಪ್ರಾಜೆಕ್ಟ್ ನಿಮ್ದಾಗ್ಲಿ. Thank you so much.
thank you, thank you so much.
Yes, ನೋಡಿದ್ರಲ್ಲ, ರಾಧ್ಯ ಅವ್ರು ನಮ್ಮ ಜೊತೆ ಇದ್ರು. ಸೊ ಅವ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಶೇರ್ ಮಾಡ್ಕೊಂಡ್ರು, ಖುಷಿ ಆಯಿತು. And she is very energetic. ಯಾಕಂದ್ರೆ ನಾನು ಬೆಳಗ್ಗೆಯಿಂದ ಅವ್ರನ್ನ ನೋಡ್ತಾ ಇದ್ದೀನಿ, ಸಿಕ್ಕಾಪಟ್ಟೆ ಎನರ್ಜೆಟಿಕ್ ಆಗಿರ್ತಾರೆ, ಖುಷಿಯಾಗಿರ್ತಾರೆ, ಎಲ್ಲರ ಹತ್ರನೂ ಚೆನ್ನಾಗಿ ಮಾತಾಡ್ತಾರೆ. ಆ್ಯಂಡ್ ಒಬ್ರು ಅಂದ್ರೆ ಸುತ್ತ ಇರೋರ್ಗೆ ಅವರು ಹೀರೋಯಿನ್ನು ಒಂದಷ್ಟು ಮೇಂಟೈನ್ ಮಾಡ್ತಾರೆ, ಆ ಥರ ಎಲ್ಲ ಏನು ಇಲ್ಲ. ಯಾರು ಇರ್ತಾರೆ, ಎಲ್ಲಿರ್ತಾರೆ, ಅದು ನೀಟಾಗಿ ಅಡ್ಜಸ್ಟ್ ಆಗ್ತಾರೆ. ಖುಷಿ ಆಯಿತು ಅವ್ರನ್ನ ಮೀಟ್ ಮಾಡಿ.
So sweet, thank you.
So ನೀವು ಕೂಡ ಮಿಸ್ ಮಾಡದೆ ರಾಧ್ಯ ಅವರ ಯಾವುದೇ ಸಿನಿಮಾ ಇದ್ರು ಮಿಸ್ ಮಾಡದೆ ನೋಡಿ.